ಇನ್ನು ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂದರೆ ನಟ ರಾಮ್ಕುಮಾರ್ ಅಂತ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಆಗ ನಿಜಕ್ಕೂ ಆಗಿರೋದು ಏನಿದ್ರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟ ರಾಮ್ಕುಮಾರ್ ಅವರು ಕನ್ನಡ ಸಿನಿಮಾ ರಂಗ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು. ಮತ್ತು ಚಿತ್ರರಂಗದಲ್ಲಿ ಇವತ್ತಿನಂಥ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿರುವಂಥ ಅದ್ಭುತವಾದ ಕಲಾವಿದ. ಇಂಥ ಅತಿ ದೊಡ್ಡ ಕಲಾವಿದ ನಟ ರಾಮ್ಕುಮಾರ್ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಪಾಂಡವರ ಸಿನಿಮಾ ಆದ ನಂತರ ಯಾವ ಸಿನಿಮಾಗಳು ಕಾಣಿಸ್ಕೊಳ್ಳೋದು? ತಾಳಿಯ ಸೌಭಾಗ್ಯ, ಮುತ್ತಿನಹಾರ, ಆವೇಶ, ಪೂರ್ಣ ಸತ್ಯ, ಮಹಾಕ್ಷತ್ರಿಯ, ಹೀಗೆ ಒಂದಕ್ಕೊಂದು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಕೊಂಡು ಹೋದಂಥ ನಟ ರಾಮ್ಕುಮಾರ್ ಅವರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಕೂಡ ಸಿನಿಮಾ ರಂಗದಿಂದ ತಂತ್ರನ ಕಾಯ್ದಿರಿಸಿಕೊಂಡ್ರು. ಅವರು ಸದ್ಯ ಸಂಪೂರ್ಣವಾಗಿ ಎಲ್ಲೂ ಕೂಡ ಒಂದು ಮಾಧ್ಯಮದಲ್ಲೂ ಕೂಡ ಒಂದು ಇಂಟರ್ವ್ಯೂಗಳು ಕೂಡ ಕಾಣಿಸ್ಕೊಳ್ಳಿಲ್ಲ ನಟ ರಾಮ್ಕುಮಾರ್ ಅವರು. ಸದ್ಯ ಈಗ ಇವರ ಮಗ ಮಗಳು ಧನ್ಯ ರಾಮ್ಕುಮಾರ್ ಅವರು ಈಗ ಚಿತ್ರರಂಗದಲ್ಲಿ ಇತ್ತೀಚೆಗೆ ತಾನೇ ಸಕ್ರಿಯರಾಗ್ತಿದ್ದಾರೆ. ಆದರೆ ನಟ ರಾಮ್ಕುಮಾರ್ ಸ್ವಂತ ಉದ್ಯಮವನ್ನು ಮಾಡಿ ಸಾವಿರಾರು ಜನಕ್ಕೂ ಕೂಡ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಸೇರಿದಂಥ ರಾಜ್ ರಾಮ್ಕುಮಾರ್ ಅವರು ಅವರ ಪ್ರೀತಿ ಅಡಿಯ ಸಹ ಹೌದು ಅಂತ ಕೂಡ ಹೇಳ್ಬೋದು. ಇದು ಎಷ್ಟೋ ಜನಕ್ಕೆ ಸಹ ಗೊತ್ತಿಲ್ಲ. ಇಂಥ ಅದ್ಭುತ ರಾಮ್ಕುಮಾರ್ ಅವರು ಆಗಿನ ಸಂದರ್ಭದಲ್ಲಿ ಹ್ಯಾಂಡ್ಸಮ್ ಹೀರೋ ಅಂತಲೇ ಕೂಡ ಇವರಿಗೆ ಹೇಳಲಾಗ್ತಿತ್ತು. ಇಂಥ ಅದ್ಭುತ ನಟ ಸಿನಿಮಾ ರಂಗದಿಂದ ಅಂತರ ಕಾಯ್ದಿರಿಸಿಕೊಂಡು ಸೊ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಇಂಥ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ. ಮೂವತ್ತು ವರ್ಷ ಚಿತ್ರರಂಗದ ದೂರ ಉಳಿದಿದ್ದಾರೆ. ಆದರೆ ದೂರ ಆಗಿದ್ದ ಕಾರಣ ಮಾತ್ರ ಇಂದಿಗೂ ಯಾರಿಗೂ.